ನಾನಿದೀಗ ಬೆಂಗಳೂರು ದಕ್ಷಿಣ ವಲಯದಲ್ಲಿದ್ದೇನೆ. ಸೊ ಇಲ್ಲಿ ಈ ಬಾರಿಯೂ ಕೂಡ tejasvi surya ಅವರೇ ಗೆದ್ದು ಸಂಸದರಾಗಿ ಹ್ಯಾಟ್ರಿಕ್ ಗೆಲುವನ್ನ ಸಾಧಿಸ್ತಾರಾ ಅಥವಾ ಅವರ ಎದುರಾಗಿ ಚಾಲೆಂಜಿಂಗ್ ಆಗಿ ನಿಂತಿರುವಂತಹ sowmya reddy ಅವರು ಗೆಲ್ತಾರಾ? ಸೊ ಇಲ್ಲಿ ಅಭಿವೃದ್ಧಿ ಕಾರ್ಯಗಳು ಹೇಗೆ ನಡೀತಾ ಇದೆ ಎಲ್ಲವನ್ನ ಒಂದ್ ರೌಂಡ್ ನೋಡ್ಕೊಂಡು ಬರೋಣ. ಅದರಲ್ಲೂ ಕೂಡ ಜನ ಏನಂತಾರೆ, ಅಭಿವೃದ್ಧಿ ಕಾರ್ಯ, ಸಂಸದರು ಮೋದಿ ನೋಡಿ ವೋಟ್ ಹಾಕ್ತಾ ಇದ್ದೀವಿ ಅಥವಾ congress ಗೆ ಹಾಕ್ತೀವಿ, ಅಭಿವೃದ್ಧಿ ಕಾರ್ಯ ಹೇಗಾಗಿದೆ, ಜನ ಏನ್ ಹೇಳ್ತಾರೆ, ಎಲ್ಲವನ್ನ ಒಂದ್ ರೌಂಡ್ ನೋಡ್ಕೊಂಡ್ ಬರೋಣ. ವಿಶೇಷ ಕಾರ್ಯಕ್ರಮ ಎಲೆಕ್ಷನ್ ಚೌಚೌಬಾತ್ಗೆ ಎಲ್ಲರಿಗೂ ಸ್ವಾಗತ. tejasvi surya ಮತ್ತೆ sowmya reddy ಅವರು ಕಣಕ್ಕಿಳಿದಿರುವಂತದ್ದು ಬೆಂಗಳೂರು ದಕ್ಷಿಣ ವಲಯದಲ್ಲಿ. ನಿಮಗೆ ಈ ಬಾರಿಯೂ ಕೂಡ tejasvi surya ಅವರೇ ಗೆದ್ದು ಹ್ಯಾಟ್ರಿಕ್ ಗೆಲುವನ್ನ ಸಾಧಿಸ್ತಾರೆ ಅಂತ ಹೇಳಿ ಅನ್ಸತ್ತಾ?
ಹೌದು ಮೇಡಮ್, ಖಂಡಿತ ಪಕ್ಕ ನೂರಕ್ಕೆ ನೂರು ಪರ್ಸೆಂಟ್ ಹಂಡ್ರೆಡ್ ಪಕ್ಕ ಅವರೇ.
ಹೌದಾ? ಓಕೆ, ಯಾಕೆ ಹಾಗ ಅನ್ಸುತ್ತೆ? ಇಲ್ಲಿ ನಿಜವಾಗಿಯೂ ಕೂಡ ಏನು ದಕ್ಷಿಣ ವಲಯದಲ್ಲಿ ಏನು ಎಂಟು ವಲಯಗಳಿದ್ದಾವೆ, ಅಲ್ಲಿ ಅಭಿವೃದ್ಧಿ ಕಾರ್ಯ ಆಗಿದ್ಯಾ tejasvi surya ಅವರು ಅಧಿಕಾರಕ್ಕೆ ಬಂದ್ಮೇಲೆ?
ಹಾಂ, ಅಭಿವೃದ್ಧಿ ಕಾರ್ಯ ಆಗಿದೆ, ಹಂಡ್ರೆಡ್ ಪರ್ಸೆಂಟ್ ಆಗಿದೆ. ಅವರು ಎರಡು ಸತಿಗೆ ಮೂರು ಸತಿ ಪಕ್ಕ ಗೆಲ್ತಾರೆ, ಚೆನ್ನಾಗಿ ಕೆಲಸ ಮಾಡ್ತಾವ್ರೆ. ಈ congress ಸರ್ಕಾರ ಸುಳ್ಳು ಭರವಸೆ ಕೊಟ್ಕೊಂಡು ಉಚಿತ ಬಸ್ ಪಾಸ್ ಮಾಡ್ಕೊಂಡು ಎಲ್ಲ ಎಲ್ಲ ಮೋಸ. ಈಗ ಐದು ಕೆ ಜಿ ಹತ್ತು ಕೆ ಜಿ ಕೊಡ್ತೀನಿ ಅಕ್ಕಿ ಕೊಡ್ತೀನಿ ಅಂದ್ಬಿಟ್ಟು ಐದು ಕೆ ಜಿ ಅಕ್ಕಿ ಕೊಡ್ತಾವ್ರೆ. ಈಗ ಗೋ ಸೆಂಟ್ರಲ್ ಗೌರ್ಮೆಂಟ್ ಕೊಡೋದೇ ಅವ್ರು ಐದು ಕೆ ಜಿ ಐದು ಕೆ ಜಿ ಅಕ್ಕಿ ಕೊಡ್ತಾವ್ರೆ. ಈಗ ಬ ಲೇಡೀಸ್ಗೆ ಬಸ್ಸು
ಅಂದ್ರೆ ಈಗ ಚಾಮರಾಜಪೇಟೆ ಆಗಿರ್ಬೋದು, ಬಸವನಗುಡಿ ಆಗಿರ್ಬೋದು, ಈ ಎಲ್ಲ ಎಂಟು ವಲಯಗಳಲ್ಲಿ tejasvi surya ಅವರಿಂದ ಅಭಿವೃದ್ಧಿ ಕಾರ್ಯ ಆಗಿಲ್ಲ. ಅಥವಾ ಈಗ ನಾವಿರುವಂತದ್ದು ಚಿಕ್ಕಪೇಟೆಯಲ್ಲಿ, ಇಲ್ಲಿ ಯಾವ ರೀತಿ ಒಂದು ಏನ್ ಚೇಂಜಸ್ ಆಗ್ಬೇಕು ಅಂತ ನಿಮಗ್ ಅನ್ಸತ್ತೆ ಇನ್ನು ಆಗೋದಾದ್ರೆ?
ಇನ್ನೂ ಆಗೋದಾದ್ರೆ ರೋಡ್ ಚೇಂಜಸ್ ಆಗಬೇಕು, ಸ ಮತ್ತು ಬೇಜಾನ್ ಕೆಲಸಗಳು ಆಗಬೇಕು, ಒಳ್ಳೆ ಅಭಿವೃದ್ಧಿ ಆಗುತ್ತೆ. ಬಿ ಜೆ ಪಿ ಸರ್ಕಾರ ಬಂದರೆ ಸೆಂಟ್ರಲ್ ಅಭಿವೃದ್ಧಿ ಆಗುತ್ತೆ ಪಕ್ಕ. ಅಲ್ಲಿಗೆ
ಎಲ್ಲೋ ಒಂದ್ ಕಡೆ ಆಸೆ ಆಮಿಷಗಳಿಗೆ ಚುನಾವಣಾ ಸಂದರ್ಭದಲ್ಲಿ ಕುಕ್ಕರ್ ಕೊಡೋದು ಇದೆಲ್ಲ ಮಾಡ್ತಾರೆ ಸರ್.
ಅದೇ ಅದೇ ನಡೆಯಲ್ಲ ಈಗ.
ಆ ಆ ರೀತಿ ಮಾಡಿದಂತ ಸಂದರ್ಭದಲ್ಲಿ ಎಲ್ಲೋ ಜನರ ಮನಸ್ಸು ಬೇರೆ ಕಡೆ ಚೇಂಜ್ ಆಗತ್ತೆ ಅನ್ಸುತ್ತ?
ಚೇಂಜ್ ಏನೂ ಇಲ್ಲ, ಆಮಿಷ ಒಟ್ಟಿಗೆ ಏನು ಚೇಂಜ್ ಆಗೋಲ್ಲ. ಪಕ್ಕ ಓಟು ಎಲೆಕ್ಷನ್ ಏನು ನಡೀತದೆ ಜನಗೂ ಅರ್ಥ ಆಗ್ಬಿಟ್ಟಿದೆ. ಕೇಂದ್ರ ಸರ್ ಗೋ ಇದು congress ಸರ್ಕಾರ ರಾಜ್ಯದ ಏನು ಮಾಡ್ತಾರೆ, ಕೇಂದ್ರ ಸರ್ಕಾರ ಮೋದಿಯವ್ರು ಎಂಥ ಕೆಲಸ ಮಾಡ್ತಾರೆ, ಮೋದಿ ನೋಡಿ ಓಟೆ ಹಾಕ್ತಾರೆ ಜನ, ಅಭಿವೃದ್ಧಿ ಕೆಲಸ ಚೆನ್ನಾಗಿ ಮಾಡ್ತಾರೆ.
ಅಂದ್ರೆ ಸಾಕಷ್ಟು ಜನ ಹೇಳೋದು tejasvi surya ಅವರನ್ನ ನೋಡಿ ವೋಟ್ ಹಾಕ್ತಾ ಇಲ್ಲ ಜನ, ಮೋದಿಯನ್ನ ನೋಡಿ, bjp Modi, tejasvi surya ಕೆಲಸ ಮಾಡಿಲ್ಲ, ಬಟ್ ಮೋದಿ ಹೆಸರು ಹೇಳ್ಕೊಂಡು bjp ಅವರು ಬದುಕ್ತಾ ಇದ್ದಾರೆ ಅಂತ ಹೇಳಿ ಕೆಲವರು ಒಂದಷ್ಟು ಜನ ಹೇಳ್ತಾರೆ.
B J P ನೋಡಿ ಓಟಲ್ಲ ಏನಿಲ್ಲ. ಮೋದಿ S B J P ಕೆಲಸ ನೋಡ್ಕೊಂಡು ಕೆಲಸ ಮಾಡ್ತಾರೆ. ತೇಜಸ್ವಿ ಓಟು ಒಳ್ಳೆ ಕೆಲಸ ಮಾಡ್ತಾ ಇದ್ದಿಲ್ಲ, ಅವರೇ ಬಿ ಜೆ ಪಿನೇ ಬರೋದು ಪಕ್ಕ ಅಂದ್ರೆ.
ಓಕೆ, ನಿಮ್ಮ ಹೆಸರು? ಸೊ ಈಗ tejasvi surya ಅವರು ಬೆಂಗಳೂರು ದಕ್ಷಿಣ ವಲಯದಲ್ಲಿ ಅಭಿವೃದ್ಧಿ ಕೆಲಸಗಳನ್ನ ಮಾಡಿದ್ದಾರೆ ಅಂತ ಹೇಳಿ ನಿಮಗ ಅನ್ಸುತ್ತಾ?
ಅನ್ಸುತ್ತೆ, ಮಾಡಿದ್ದಾರೆ.
ಓಕೆ, ಸೊ ಯಾರು ಅಧಿಕಾರಕ್ಕೆ ಬರ್ಬೋದು? sowmya reddy ಅವರು, ಅಂದ್ರೆ ರಾಮಲಿಂಗ ರೆಡ್ಡಿ ಅವರ ಪುತ್ರಿ ಅವರ ವಿರುದ್ಧವಾಗಿ ಕಣಕ್ಕಿಳಿದಿರುವಂತದ್ದು, ಚಾಲೆಂಜಿಂಗ್ ಟಫ್ ಫೈಟ್ ಅನ್ನ ಕೊಡ್ತಾರೆ ಅಂತ ಹೇಳಿ ನಿಜ ನಿಮ್ಗೇನ್ ಅನ್ಸುತ್ತೆ?
ಯಾರಾದರೂ ಒಬ್ರು ಒಳ್ಳೆಯವರು ಬರಲಿ, ಒಳ್ಳೆ ಕ್ಯಾಂಡಿಡೇಟ್ ಬರಲಿ, ಜನಗಳ ಪರವಾಗಿರಲಿ.
ಹ್ಮ್
ನನ್ನ ಅಭಿಪ್ರಾಯ ಅದೇನೆ. ಜನಗಳು ಬಂದರೆ ಬಿ ಜೆ ಪಿ ಬರಬೇಕು.
ಓಕೆ, ಜನಗಳು ಒಳ್ಳೇದಾಗ್ಬೇಕು ಅಂತ ಹೇಳಿದ್ರೆ ಅಧಿಕಾರ ಯಾರು ಅಧಿಕಾರಕ್ಕೆ ಇರ್ತಾರೆ ಅವರು ಉತ್ತಮವಾಗಿರ್ಬೇಕಾಗಿರೋದು ಈಗ ಎರಡು ವರ್ಷಗಳಿಂದ tejasvi surya ಅವರು ಇದ್ದಾರೆ. ಈಗ ಚಿಕ್ಕಪೇಟೆಯಲ್ಲಿ ಯಾವ ಸಮಸ್ಯೆ ಹೆಚ್ಚಾಗಿ ಕಂಡು ಬರುತ್ತೆ ನಿಮಗೆ?
ನಮಗೇನಂದರೆ ಇಲ್ಲಿದೆ ಇದ್ರದ್ದು ಫುಟ್ಪಾತ್ ಇದೆ, ಮತ್ತು ಇದ್ರದ್ದು ನೀರ್ದು ನೀರ್ದೆ ಮಳೆ ಬಂದರೆ ನೀರು ಸಮಸ್ಯೆ ಹಂಗೆ ನಿಂತ್ಕೊಳ್ದೆ, ಸಮುದ್ರ ಹರ್ದಂಗೆ ಆಗ್ತಾಯಿದೆ ಮೇಡಮ್. ಅದರಿಂದನೇ
ಓಕೆ, ಆ ಸಮಸ್ಯೆಯ ಬಗ್ಗೆ ನೀವು ಯಾವಾಗಾದ್ರೂ ಹೇಳಿದ್ದೀರಾ ಎಲ್ಲ ಎಲ್ಲಾದ್ರೂ ಅಧಿಕಾರಿಗಳಿಗೆ ಗಮನ?
ಅವ್ರು ಬಂದು ಗಮನಕ್ಕೆ ಬರ್ತಾ, ಅವ್ರ ಗಮನಕ್ಕೆ ತರದ್ರು ಸರಿಯಾಗಿ ನೋಡ್ತಾ ಇಲ್ಲ ಅವರು, ಮಾಡ್ತಾ ಇಲ್ಲ.
ಮಾಡ್ತಿಲ್ಲ. ಸೊ ಅದೊಂದೇ ಮೇಜರ್ ಪ್ರಾಬ್ಲಮ್ ಇರೋದು.
ಹೌದು ಹೌದು.
ಬೇರೆ ಏನೆಲ್ಲ ಅಭಿವೃದ್ಧಿ ಆಗ್ಬೇಕು ಅನ್ಸುತ್ತೆ ನಿಮಗೆ ಚಿಕ್ಕಪೇಟೆಯಲ್ಲಿ?
ಇನ್ನೇನು ಬೇಡ, ಅದು ರೋಡೊಂದು ಕ್ಲೀನಾಗಿ ಮಾಡಿಕೊಟ್ರೆ ನೀರು ಹೋಗೋ ವ್ಯವಸ್ಥೆ ಮಾಡ್ಕೊಳ್ಳಿ. ಮಳೆ ಬಂದರೆ ನೀರು ಮಾತ್ರ ಹಂಗೆ ನಿಂತ್ಕೊಳ್ಳುತ್ತೆ.
ಓಕೆ, ಇಲ್ಲಿನ ಎಂ ಪಿ ಅವರು ಚೆನ್ನಾಗಿ ಕೆಲಸ ಮಾಡಿದಾರಾ?
ಹಾಂ, ಮಾಡಿದ್ದಾರೆ ಮಾಡಿದ್ದಾರೆ.
ಓಕೆ, ಸೊ ಅದ್ರ ಬಗ್ಗೆ ಏನು ಸಮಸ್ಯೆ ಇಲ್ಲ.
ಅದ್ರದ್ದೇನಿಲ್ಲ.
ನಿಮಗೆ ಯಾರು ಅಧಿಕಾರಕ್ಕೆ ಬರ್ಬೇಕು ಈ ಬಾರಿ?
ಬಂದರೆ bjp ಬರಲಿ.
ಓಕೆ, tejasvi surya ಅವರು ಮತ್ತೆ ವಿನ್ ಆಗ್ತಾರೆ.
ಹಾಂ, ಅವರೇ ಬರಲಿ, ಅವರೇ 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 ಗ್ಯಾರಂಟಿ, ಅವರೇ ಬರಲಿ.
ಓಕೆ, ಹೇಗೆ ಅಷ್ಟು ಕನ್ಫರ್ಮ್ ಆಗಿ ಹೇಳ್ತೀರಿ?
ಕನ್ಫರ್ಮ್. ಅವ್ರು ಒಳ್ಳೆ ಕೆಲಸ ಮಾಡಿದ್ದಾರೆ, ಕೊರೋನಾದಲ್ಲಿ ಚೆನ್ನಾಗಿ ಮಾಡಿದ್ದಾರೆ.
ಹಾ, ಅಂದ್ರೆ ಇದು ಜನಗಳಿಗೆ.
ಸೊ ಆ ಟೈಮಲ್ಲಿ ಇದು ಮಾಡಿದ್ದಾರೆ. ಬೆಡ್ ಬಂದ ಬೆಡ್ ಬೆಡ್ದೆಲ್ಲ ಸ್ಕ್ಯಾಮ್ ಮಾಡ ಹಿಡ್ದಿದ್ದಾರೆ, ಅದು ಖಂಡಿತ ಮಾಡಿದ್ದಾರೆ. ಅವರೇ ಬರ್ಬೇಕು ಈ ಸಲ.
ಸರ್ ಹೇಳಿ, ಈಗ ಬೆಂಗಳೂರು ದಕ್ಷಿಣ ವಲಯದಲ್ಲಿ ಏನು ಎಂಟು ವಲಯಗಳಿದ್ದಾವೆ, ಅಲ್ಲಿ tejasvi surya ಅವರು ಅಧಿಕಾರದಲ್ಲಿರುವಂಥದ್ದು, ನಮ್ಮ ಸಂಸದರಾಗಿ ಅವರೇ ಪ್ರತಿನಿಧಿಸಬೇಕು. ನಿಮಗೆ ಈ ಬಾರಿಯೂ ಕೂಡ ಅವರೇ ವಿನ್ ಆಗ್ತಾರೆ ಅನ್ಸುತ್ತಾ?
ಮೇಡಮ್, ಲೋಕಲ್ ಯಾರೇ ಇರಲಿ, ದೇಶ ಅಂತ ನೋಡಿದಾಗ ಮೋದಿ ಬರಬೇಕು. ದೇಶ ಸದೃಢ ಸದೃಢವಾಗಿರ್ತದೆ. ದೇಶ ಒಂದು ರೀತಿಯಲ್ಲಿ ಇಂಟರ್ನ್ಯಾಷನಲಿ ಕೂಡ.
ಸರ್, ದೇಶ ಅಭಿವೃದ್ಧಿ ಹೊಂದಬೇಕು ಅಂತ ಹೇಳಿದ್ರೆ ಲೋಕಲ್ ಲೆವೆಲ್ ಅಲ್ಲಿ ಡೆವಲಪ್ಮೆಂಟ್ ಇದ್ರೆ ಮಾತ್ರ ಸಾಧ್ಯ ಆಗೋದು. ಸೊ ಅದ್ರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ?
ಹೌದು, ಲೋಕಲ್ ಯಾವ್ದು ಬರಲಿ ಬರದೇ ಇರಲಿ, ಡೆವಲಪ್ಮೆಂಟ್ ಆಗೋ ಸಮ ಸಣ್ಣ ಪುಟ್ಟದ್ದು ಆಗ್ತಾ ಇರ್ತದೆ. ಬಟ್ ಎಲ್ಲ ಸೇರ್ಕೊಂಡ್ರೆ ದೇಶ ಮುಖ್ಯ ಅಲ್ವಾ? ದೇಶ ದೃಢವಾಗಿದ್ರೆ ನಾವು ಒಳಗಡೆ ಕರೆಕ್ಟಾಗಿರ್ತೀವಿ. ದೇಶ ಸ್ಟ್ರಾಂಗ್ ಇಲ್ಲ ಅಂದರೆ ನಾವೆಲ್ಲಿ ಇರೋಕ್ಕಾಗುತ್ತೆ ಕರೆಕ್ಟಾಗಿ ಇಲ್ಲಿ, ಅಲ್ವಾ? ಹಂಗಾಗಿ ನನ್ನ ಪ್ರಕಾರ ಮೋದಿ.
ಇಲ್ಲಿನ ಸಂಸದರು ಈಗ tejasvi surya ಅವರು ಅಭಿವೃದ್ಧಿ ಕೆಲಸಗಳನ್ನ ನಿಜವಾಗಿ ಮಾಡಿದ್ದಾರೆ ಅಂತ ಹೇಳಿ ನಿಮಗೆ ಸಮಾಧಾನ ತಂದಿದ್ಯಾ?
ಅದ್ರ ಬಗ್ಗೆ ನಂಗೆ ಅಷ್ಟು ಐಡಿಯಾ ಇಲ್ಲ. ಬಟ್ ನನ್ನ ಪ್ರಕಾರ ಈಗ ದೇಶದ ಎಂ ಪಿ ಎಲೆಕ್ಷನ್ ಆದ್ದರಿಂದ ಮೋದಿ ಶಕ್ತಿ ಕೊಟ್ಟರೆ ಒಳ್ಳೇದು, ಸ್ಟ್ರಾಂಗ್ ಆಗುತ್ತೆ. ಲೋಕಲ್ ಕೂಡ ಆಟೋಮೆಟಿಕ್ ಸ್ಟ್ರಾಂಗ್ ಆಗುತ್ತೆ.
ಸರ್ ಸರ್ ಹೇಳಿ, ನಿಮಗೆ ಯಾರು ಅಧಿಕಾರಕ್ಕೆ ಬರಬೇಕು ಇಲ್ಲಿ ದಕ್ಷಿಣ ವಲಯದಿಂದ? ಈಗ ಸಂಸದರಾಗಿ tejasvi surya ಅವರಿದ್ದಾರೆ, ಯಾಕೆ ಅಂತ ಹೇಳಿ?
ಇಲ್ಲಿ tejasvi ಸೂರ್ಯನೇ ಬರ್ಬೇಕು ಮೇಡಮ್. ಅವರು ಕೆಲಸ ಮಾಡಿದ್ದಾರೆ. bjp ಬರಬೇಕು, ದೇಶದಲ್ಲಿ bjp ಬರಬೇಕು, ರಾಜ್ಯದಲ್ಲೂ bjp ಬರಬೇಕು.
ಓಕೆ, ಸೊ ಹಾಗೆ ನೋಡ್ತಾ ಹೋಗೋದಾದ್ರೆ ಸರ್, ಇಲ್ಲಿ ಏನು ಸಮಸ್ಯೆಗಳಿದ್ದಾವೆ ಚಿಕ್ಕಪೇಟೆ ವಿಧಾನಸಭಾ ಕ್ಷೇತ್ರ?
ಪೇಟೆಯಲ್ಲಿ ಸಿಕ್ಕಾಪಟ್ಟೆ ಇದೆ ಮೇಡಮ್, ರೋಡ್ಗಳಿಲ್ಲ, ಫುಟ್ಪಾತ್ ಎಲ್ಲ ಕಿತ್ತಾಕಿದ್ದಾರೆ, ರೋಡ್ ಸರಿ ಇಲ್ಲ, ಎಲ್ಲ ಸ್ವಲ್ಪ ಆಗಬೇಕು ಕೆಲಸಗಳು.
ಓಕೆ, ಬೇರೆ ಬೇರೆ
ಬೇರೆ ಇನ್ನೂ ಅಭಿವೃದ್ಧಿ ಕೆಲಸಗಳು ಆಗ್ಬೇಕು ಮೇಡಮ್. bjp ಬಂದರೆ ಮಾಡ್ತಾರೆ ಅನ್ನೋ ಒಂದಿದೆ. ಐದು ವರ್ಷ ಬರಬೇಕು ಮತ್ತೆ ಸೆಂಟ್ರಲಲ್ಲಿ.
ಹಾ, ಓಕೆ. ಸೊ ಈಗ ಕೆಲವೊಂದಿಷ್ಟು ಜನ ಹೇಳ್ತಾರೆ ಮೋದಿಯನ್ನ ನೋಡಿ ನಾವು ಎಂ ಪಿಗೆ ವೋಟ್ ಹಾಕುವಂತಹ ಒಂದು ಇದು ಬಂದಿದೆ, ಮೋದಿ ವಿನ್ ಆಗ್ಲಿ ಅಂತ ಹೇಳಿ ನಾವು ನಿಜವಾಗಿಯೂ ಕೆಲಸ ಮಾಡಿಲ್ಲ ಅಂದ್ರೂ ನಮ್ಮ ಸಂಸದರಿಗೆ ಹಾಕ್ತೀವಿ ಅಂತ ಹೇಳಿ ಕೆಲವೊಂದಿಷ್ಟು ಮಾತುಗಳು.
ಆ ಥರ ಇಲ್ಲ, ಕೆಲಸನೂ ಮಾಡಿದ್ದಾರೆ. ಮೋದಿ ಬಂದರೆ ದೇಶಕ್ಕೆ ಒಳ್ಳೇದಾಗುತ್ತೆ ಮೇಡಮ್.
bjpನೇ ಬರೋದು ಬಿಡು ಮೇಡಮ್.
ಓಕೆ, ಸೊ ಇಲ್ಲಿ ಅಂದ್ರೆ tejasvi surya ಮತ್ತೆ sowmya reddy ಅವರು ಕಣಕ್ಕಿಳಿದಿರುವಂತದ್ದು, ಇಲ್ಲಿ ಯಾರು ಅಭಿವೃದ್ಧಿ ಕೆಲಸ ಆಗಿದ್ಯಾ? ಈ ಬಾರಿನೂ tejasvi surya ಅವರೇ ಗೆಲ್ತಾರೆ ಅಂತ ಅನ್ಸುತ್ತಾ?
ಬಗ್ಗೆ ಒಟ್ಟಿಗೆ ನಮ್ಗೆ ಯಾರೇ ಗೆದ್ರೂ ಈ ರೋಡ್ ಅಂತೂ ರಿಪೇರಿ ಮಾಡೋಕ್ಕಾಗಿಲ್ಲ ಅವ್ರ ಕೈಲಿ. ಫುಲ್ ಜಾಮ್ ಆಗ್ಬಿಡ್ತದೆ.
ಯಾವ ರೋಡ್ ಇದು?
ಈ ಇದೆ B V K Iyengar road, Sunday Bazaar road ಇದು, ಚಿಕ್ಕಪೇಟೆ ಮೆಟ್ರೋ ರೋಡು. ರೋಡೇ ರಿಪೇರಿ ಮಾಡೋಕ್ಕಿಲ್ಲ, ಫುಲ್ ರೋ ಟ್ರಾಫಿಕ್ಕೇ ಇಲ್ಲಿ ಫುಲ್ಲು. ಹಾಗೊಂದು ಯಾರು ಕೇಳಿ ಆಯಿತು ಮಾಡ್ತೀವಿ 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 ಇದೆ. ಅವ್ರು ಗೆಲ್ಲ ತನಕನೇ, ಗೆದ್ಮೇಲೆ ನೀನು ಯಾರೋ ನಾನು ಯಾರೋ ಅಷ್ಟೇ, ಅವ್ರ ಕೆಲಸ ಮುಗೀತು.
ಸೊ ಅಭಿವೃದ್ಧಿ ಕಾರ್ಯಗಳು ನಡೆದಿಲ್ಲ. bjp ನೋಡಿ ಅಂದ್ರೆ ನಿಮಗೆ ಅನ್ಸುತ್ತಾ ಜನರು ಮೋದಿಯನ್ನ ನೋಡಿ ತೇಜಸ್ವಿ ಸೂರ್ಯ ಅವರಿಗೆ ವೋಟ್ ಹಾಕ್ತಾರೆ ಅಂತ ಅನ್ಸುತ್ತಾ, ಅಥವಾ ಅವರು ಕ್ಯಾಂಡಿಡೇಟ್ ಆಗಿ ಕೆಲಸ ಮಾಡಿದಾರ?
ಮೋದಿಯವರು ಕೆಲಸ ಮಾಡ್ತಾರೆ, ಅವ್ರು
ಮೋದಿ ಅಲ್ಲ, ಈಗ ತೇಜಸ್ವಿ ಸೂರ್ಯ ಅವರು ಇಲ್ಲಿ ನಿಂತಿರೋದು.
ಅವರು ಅವರು ಮಾಡ್ತಾರೆ, ಅವರು ಮಾಡ್ತಾರೆ. ಬಂದರೆ ಗೆದ್ದಂತೂ ಗ್ಯಾರಂಟಿ ಮಾಡ್ತಾರೆ, ಗೆದ್ದಿಲ್ಲ ಮಾಡೋಕ್ಕಿಲ್ಲ, ಬೇರೆ ಯಾರೂ ಮಾಡೋಕ್ಕಿಲ್ಲ.
ಬೇರೆ ಯಾರು ಮಾಡಲ್ಲ. ಈಗ sowmya reddy ಅವರು ಅವ್ರ ಅಪೋಸಿಟ್ ಆಗಿ ಕಣಕ್ಕಿಳ್ದಿರುವಂತದ್ದು, ಅವ್ರು ಬಂದ್ರೆ ನಿಮಗೆ ಅಷ್ಟು ಅಭಿವೃದ್ಧಿ ಆಗತ್ತೆ ಅನ್ಸಲ್ಲ?
ನಾವು ಅಮ್ಮ ಯಾರೇ ಬರಲಿ ಮಾತನ್ನ ನಡ್ಕೋಬೇಕು, ಗೆಲ್ಲ ತನಕನೇ ಇವ್ರದ್ದು ಅಷ್ಟೇ. ಗೆದ್ದ ಮೇಲೆ ಏನಿಲ್ಲ, ಆರು ತಿಂಗ್ಳು ವರ್ಷಕ್ಕೆ ಬರ್ತಾರೆ, ಗೆದ್ದರೆ ಅಷ್ಟೇ, ಮುಗ್ದೋಯ್ತು ಕತೆ. ಆ ಯಾರು ಹೆಂಗನ ಸಾಯ್ಲಿ, ನಾವು ಚೆನ್ನಾಗಿದ್ದೀವಾ ಅಷ್ಟೇ ಅವ್ರ ಬುದ್ಧಿ.
ಸರ್, ಈ ಬಾರಿ ಅಂದ್ರೆ ಆ, ತೇಜಸ್ವಿ ಸೂರ್ಯ ಅವರ ವಲಯ ಕೂಡ ಇದು ಅಂತ ಹೇಳಿದ್ರೆ ಅವರು ಸಂಸದರಾಗಿ ಇದನ್ನು ಕೂಡ ನೋಡ್ಕೊಳ್ತಾರೆ. ಇಲ್ಲಿ ಅಭಿವೃದ್ಧಿ ಆಗಿದೆಯಾ, ಏನ್ ಅನ್ಸುತ್ತೆ ಸರ್ ನಿಮಗೆ?
ತೇಜಸ್ವಿ ಸೂರ್ಯನೇ ಬರ್ತಾರೆ.
ಓಕೆ, ಹೇಗೆ ಹೇಳ್ತೀರಿ ಅಷ್ಟೊಂದು ಖಚಿತವಾಗಿ?
ಎಲ್ಲ ಇಲ್ಲಿ ಯಾರು ನೋಡ್ಕೊಂಡು ಓಟಾಕ್ತಲ್ಲ, ಸೆಂಟ್ರಲ್ ಮೋದಿ ನೋಡ್ಕೊಂಡು ಓಟಾಕೋದು ಎಲ್ಲರೂ.
ಅಂದ್ರೆ ಇಂಡಿವಿಜುವಲ್ ಆಗಿ ಕ್ಯಾಂಡಿಡೇಟ್ ನೋಡಿ ಕೆಲಸ ಮಾಡಿರೋದಾದ್ರೆ ತೇಜಸ್ವಿ ಸೂರ್ಯ ಅವರು ಕೆಲಸ ಮಾಡಿಲ್ಲ, ಬಟ್ ಮೋದಿ ಅವರ ನೋಡಿ.
ತೇಜಸ್ವಿ ಸೂರ್ಯನೂ ಮಾಡಿದ್ದಾರೆ, ಬಟ್ ನಮಗೆ ನೋಡೋದು ನೋಡ್ಕೊಂಡು ಜನಗಳು ಪಬ್ಲಿಕ್ ನೋಡ್ಕೊಂಡು ಓಟ್ ಹಾಕೋದು ಸೆಂಟ್ರಲ್ ಗೌರ್ಮೆಂಟು, ಮೋದಿ ನೋಡ್ಕೊಂಡು ಓಟ್ ಹಾಕ್ತಾರೆ. ಇಲ್ಲಿ ಕ್ಯಾಂಡಿಡೇಟ್ ನೋಡ್ಕೊಂಡು ಅಷ್ಟು ಓಟ್ ಹಾಕಲ್ಲ.
ನಮಸ್ತೆ. ನೋಡಿ, congress ಬಂದೈತೆ ಇವಾಗ, ಮುಂದೆನೂ congress ಬರ್ಬೇಕಂತ ನಾವು ಇಷ್ಟಪಡ್ತಿದ್ದೀವಿ. congress ಸೇ ಬರಲಿ, congress ಒಳ್ಳೆ ಒಳ್ಳೆ ಕೆಲಸ ಮಾಡಿಕೊಡ್ತೈತೆ. ಹಿಂಗೆ congress ಬರಲಿ ಅಷ್ಟೇ ನಾವು ಹೇಳೋದು. congress ಸೇ ಬರಲಿ, bjp ಬರೋದು ಬೇಡ, congress ಸೇ ಬರಲಿ ಸರ್. ಈ ಸಲಿನೂ congress ಸೇ ಬರಲಿ. ಜಮೀರ್ ಅಹಮದ್ ಅಣ್ಣ ಚೆನ್ನಾಗಿ ಕೆಲಸ ಮಾಡಿಕೊಡ್ತಾ ಇದ್ದಾರೆ, ಒಳ್ಳೆ ಒಳ್ಳೆ ಕೆಲಸ ಮಾಡಿಕೊಟ್ಟಿದ್ದಾರೆ, ಒಳ್ಳೆ ಅನ್ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಲೇಡೀಸ್ಗಳಿಗೆಲ್ಲ ಫ್ರೀ ಮಾಡಿಕೊಟ್ಟಿದ್ದಾರೆ, ಕಾಲೇಜ್ಗಳಲ್ಲೆಲ್ಲ ಡೊನೇಷನ್ ಎಲ್ಲ ಫ್ರೀ ಮಾಡಿಕೊಟ್ಟಿದ್ದಾರೆ. ದಯವಿಟ್ಟು congress ಸೇ ಬರಲಿ ಅಂತ ನಾನು ಇಷ್ಟಪಡ್ತಿದ್ದೀನಿ ಸರ್. ನಮಸ್ಕಾರ ಅಷ್ಟೇ.
ಅದೇ ಅದು ಫ್ರೀ ಬಸ್ ಬಿಟ್ಟಿದ್ದಾರಲ್ಲ ಮೇಡಮ್, ಅದೆಲ್ಲ ತುಂಬ ಜನಕ್ಕೆ ಯೂಸ್ ಆಗಲ್ಲ. ದಿನ ವರ್ಕಿಂಗ್ ಹೋಗ್ತಾರಲ್ಲ ಅವ್ರಿಗೆ ಮಾತ್ರ ಯೂಸ್ ಆಗುತ್ತೆ. ಅದು ಏನೋ ಮ ಐದು ಗ್ಯಾರಂಟಿಗಳು ಕೊಟ್ಟಿದ್ದಾರಲ್ಲ, ಅದೆಲ್ಲ ಸುಮ್ಮನೆ ವೇಸ್ಟ್ ಮ್ಯಾಮ್ ಅದು. ಅದೆಲ್ಲ ಸುಮ್ಮನೆ ಅದು ದುಡಿಯೋದು ಮರ್ತೋಗ್ಬಿಡ್ತಾರೆ ಜನ. ಫ್ರೀ ಬಸ್ ಅಂತ ಹೋಗ್ತಾರೆ, ಅಷ್ಟು ಸೇಫ್ ಅಲ್ಲ ಅದು. ಬರೀ ಲೇಡೀಸ್ಗೆ ಇರುತ್ತೆ, ಜೆಂಟ್ಸ್ ಎಲ್ಲಿ ಹೋಗಬೇಕು? ಅದು ಒಂಥರ ನಾರ್ಮಲ್ ಅನಿಸಲ್ಲ ಅದು. ಮೊದಲು ಈ ಥರ ಇರಲಿಲ್ಲ, ಸೇಫಾಗಿ ಹೋಗಿ ಸೇಫಾಗಿ ಬರ್ತಿದ್ವಿ, ಟಿಕೆಟ್ ತೊಗೋತಾ ಇದ್ವಿ, ಟಿಕೆಟ್ ಕೊಟ್ಟು ತಗೋ ಬರ್ತಿದ್ವಿ. ಇವಾಗ ಆ ಥರ ಎಲ್ಲ ಏನಿಲ್ಲ ಮೇಡಮ್, ಬೇರೆ ಥರನೇ ಬಿಹೇವಿಯರ್ ಆಗಿಬಿಟ್ಟಿದೆ. ಬಸ್ ಸ್ಟಾಪಲ್ಲಿ ಆಗಲಿ, ಬಸ್ ಬಸ್ಸಲ್ಲಿ ಆಗಲಿ. ಆಮೇಲೆ ಅದು ಇವರು ಬ ದುಡ್ಡಿನ ಆಸೆ ತೋರಿಸಿ ಸುಮ್ಮನೆ ಇದು ಮಾಡ್ತಾರೆ, ಕುಕ್ಕರ್ಗಳು ಕೊಟ್ಟು ಅದೆಲ್ಲ ಅದೆಲ್ಲ ಬ್ಲಾಸ್ಟ್ ಆಗೋಯ್ತಲ್ಲ ಮ್ಯಾಮ್ ಅದು. ಅದೆಲ್ಲ ಎಷ್ಟು ಡೇಂಜರಸ್ ಅಲ್ವಾ? ತಿಳಿದು ತಿಳಿದು ಜನ congress ಗೆ ವೋಟ್ ಹಾಕ್ತಾರೆ, ಅದೆಲ್ಲ ತು ಬೇಡ ಅನಿಸುತ್ತೆ ಮ್ಯಾಮ್ ಅದು.
ಸರ್, ಈ ಬಾರಿ ಈ ದಕ್ಷಿಣ ವಿಲ- ವಲಯದಿಂದ ಸಂಸದರಾಗಿ ತ- ತೇಜಸ್ವಿ ಸೂರ್ಯ ಅವರು ಇದ್ದಾರೆ. ಸೊ sowmya reddy ಅವರು ಕಣಕ್ಕಿಳಿದಿದ್ದಾರೆ. ಯಾರು ಗೆಲ್ತಾರೆ ಅಂತ ನಿಮ್ಗೆ ಅನ್ಸುತ್ತೆ?
ಕೊಟ್ಟರೆ ತೇಜಸ್ವಿ ಸೂರ್ಯವ್ರು ಕೊಡೋದು ಒಳ್ಳೇದು. ಯಾಕಂದ್ರೆ ಅವರೇ ಮಾಡೋದು.
ಯಾಕೆ ಸರ್?
ಇವರೆಲ್ಲ ದುಡ್ಡು ಮಾಡುವಂಥದ್ದು ಜನರ ಸಂಖ್ಯೆ ಜಾಸ್ತಿ. ಒಳ್ಳೆ ಕೆಲಸಗಳು ಮಾಡಬೇಕು. ಜನ ಕಟ್ಟು ತೆರಿಗೆ ದುಡ್ಡನ್ನ ಇವ್ರು ಹೆಂಗೆ ಬೇಕಾಗಿ ಮೋಜು ಮಸ್ತಿ ಮಾಡಿದ್ರೆ ಏನು ಉಪಯೋಗ? ಈಗ ಒಬ್ಬರು ಮಂತ್ರಿ ಮನೆ ರೆಡಿ
ಅಂದ್ರೆ ಕೆಲವ್ರು ಹೇಳ್ತಾರೆ ಸರ್, ನಮಗೆ bjp ಮೇಲೆ ಆ, ಒಲವಿದೆ, ಅಂದ್ರೆ ಮೋದಿ ನೋಡಿ ನಾವು ವೋಟ್ ಹಾಕ್ತೀವಿ, ಕ್ಯಾಂಡಿಡೇಟ್ ಏನು ಕೆಲಸ ಮಾಡೋದಿಲ್ಲ ಅಂತ.
ಆದರೆ ಗೆದ್ದಂಥ ಎಂ ಪಿಗಳು ಮಾಡಬೇಕು, ಬರೀ ಅವ್ರನ್ನೂ ಇಟ್ಕೋಬಾರ್ದು. ಈಗ ಮನೆಯಲ್ಲಿ ತಂದೆನೇ ಇದು ಮಾಡಬಾರ್ದು, ಮಕ್ಕಳು ಅದಕ್ಕೆ ಸಪೋರ್ಟ್ ಕೊಟ್ಟರೆ ಅದಕ್ಕೆ ಬೆಲೆ ಸಿಗೋದು. ಅಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ.
ಅಂದ್ರೆ ತೇಜಸ್ವಿ ಸೂರ್ಯ ಅವರ ಆ, ಅಧಿಕಾರಕ್ಕೆ ಬಂದ ಮೇಲೆ ಅವರ ಅಭಿವೃದ್ಧಿಗಳು ನಿಮಗೆ ಸಮಾಧಾನ?
ಅವರು ಪರವಾಗಿಲ್ಲ, ಮಾಡ್ತಾರೆ ಕೆಲಸ.
ಈ ಬಾರಿ ಯಾರು ವಿನ್ ಆಗ್ಬೋದು?
ಅವರೇ ಬರ್ಬೋದು.
bjp ಸಂಸದರಾಗಿ ಇಲ್ಲಿ ತೇಜಸ್ವಿ ಸೂರ್ಯ ಅವರು ಇರುವಂತದ್ದು, ಅವರ ಎದುರು sowmya reddy ಕಣಕ್ಕಿಳಿದಿದ್ದಾರೆ congress ನಿಂದ. ಯಾರು ಇಲ್ಲಿ ವಿನ್ ಆಗ್ಬೋದು ಅಂತ?
ಬಿ ಜೆ ಪಿನೇ ಮ್ಯಾಮ್.
ಓಕೆ, ಯಾಕೆ ಹಂಗ ಅನ್ಸುತ್ತೆ ತೇಜಸ್ವಿ ಸೂರ್ಯ ಅವರು ಅಭಿವೃದ್ಧಿ?
ಮೋದಿ ಹವಾ ಇದೆಯಲ್ಲ, ಸೊ
Okay, ಈಗ ಎಲ್ಲರೂ ಹೇಳುವಂಥದ್ದು ನಮಗೆ ಕ್ಯಾಂಡಿಡೇಟ್ ಇಷ್ಟ ಇರೋದಿಲ್ಲ, ಮೋದಿ ನೋಡಿ ವೋಟ್ ಹಾಕ್ತೀವಿ. ಸೊ ಇದ್ರ ಬಗ್ಗೆ ನಿಮಗೆ ನಿಮ್ಮ ಅಭಿಪ್ರಾಯ ಏನು?
ಅಫ್ಕೋರ್ಸ್ ಮೋದಿಗೋಸ್ಕರನೇ ಎಲ್ಲರೂ ವೋಟ್ ಮಾಡೋದು.
ಅಂದ್ರೆ ತೇಜಸ್ವಿ ಸೂರ್ಯ ಅವರು ಏನು ಕೆಲಸ ಮಾಡಿಲ್ವಾ ಇಲ್ಲಿ?
ನನ್ನ ಪ್ರಕಾರ not satisfactory.
ಏನೆಲ್ಲ ಪ್ರಾಬ್ಲಮ್ಸ್ ಚಿಕ್ಕಪೇಟೆಯಲ್ಲಿ ನಿಮಗೆ ಕಂಡು ಬರುತ್ತೆ ಮೇಡಮ್? ಈಗ ಡೈಲಿ ಓಡಾಡ್ತಿರ್ತೀರಿ.
ಟ್ರಾಫಿಕ್ ಮೇಡಮ್, ಪಾರ್ಕಿಂಗ್ ಇಲ್ಲ, ಟ್ರಾಫಿಕ್ಕು ಅಂತ ಪ್ರಾಬ್ಲಮ್ಸ್ ಇದೆ, ಕ್ಲೆನ್ಲಿನೆಸ್ ಇಲ್ಲ. ಸೊ ಅದು we are
ಅಂದ್ರೆ ನೀವು ಮೋದಿ ನೋಡಿ ಈಗ ತೇಜಸ್ವಿ ಸೂರ್ಯ ಅವರಿಗೆ ವೋಟ್ ಹಾಕ್ತಿರುವಂತದ್ದು.
Of course.
Madam, ನೀವು ಹೇಳಿ, ಯಾರು ಇಲ್ಲಿ ಗೆಲ್ತಾರೆ?
ಸೇಮ್ ಮೇಡಮ್, ಮೋದಿ ಅವ್ರಿಗೇನೆ.
ಅಂದ್ರೆ ಮೋದಿ ನೋಡಿ ವೋಟ್ ಹಾಕುವಂತ ಪರಿಸ್ಥಿತಿ?
ಹೌದು ಹೌದು ಮೇಡಮ್.
ತೇಜಸ್ವಿ ಸೂರ್ಯ ಅವರು ಕೆಲಸ ಮಾಡಿದಾರಾ ಇಲ್ವಾ?
ಅಷ್ಟು ಅದೇ ಮೇಡಮ್, ಅಷ್ಟೊಂದು ಸ್ಯಾಟಿಸ್ಫ್ಯಾಕ್ಷನ್ ಆಗೋ ಥರ ಏನಿದೆ?
ಯಾವ ವಿಚಾರದಲ್ಲಿ ಮೇಡಮ್ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ?
ಇವಾಗ ನೀರಿದೆ ತಗೊಳ್ಳಿ, ಇವಾಗ ನಡೀತಾ ಇರೋದು ನೀರಿದೆ ತಗೊಳ್ಳಿ, ಎಷ್ಟೊಂದು ಪ್ರಾಬ್ಲಮ್ ಆಗ್ತಾ ಇದೆ. ಜನ ಎಷ್ಟೆಲ್ಲ ಎಲ್ಲೆಲ್ಲಿರೋರೆಲ್ಲ ಬಗೆಟು ಬಿಂಗಿ ತೊಗೊಂಡು ಓಡಾಡಂಗೆ ಆಗ್ಬಿಟ್ಟಿದೆ. ಹ್ಞೂ.
ಅಂದ್ರೆ congress ಅಧಿಕಾರಕ್ಕೆ ಬಂದ್ರೆ ಮಾಡ್ತಾರೆ ಅನ್ಸುತ್ತಾ ನಿಮಗೆ? ಅವ್ರೇನಾದ್ರು ಎಂ ಪಿ ಆದ್ರೆ, ಈಗ sowmya reddy ಅವರು ಕೂಡ ಇದ್ದಾರೆ, ಅವ್ರು ಎಂ ಪಿ ಆದ್ರೆ ಮಾಡ್ತಾರೆ ಅನ್ಸುತ್ತಾ?
ಗೊತ್ತಿಲ್ಲ, ಮೇ ಬಿ ಮಾಡ್ಬೋದೇನೋ.
ಸರ್ ಹೇಳಿ, ಇವಾಗ ಆ, ತೇಜಸ್ವಿ ಸೂರ್ಯ ಅವರೇ ಬರ್ತಾರಾ ಅಥವಾ congress ಗೆ ಈ ಬಾರಿ ಒಂದ್ ಚಾನ್ಸ್ ಕೊಡೋಣ ಅಂತ ಅನ್ಸುತ್ತಾ? ಜನರಿಗೆ ಜನರ ಅಭಿಪ್ರಾಯ ಏನ್ ಅನ್ಸುತ್ತೆ?
ನಾವು congress ಗೆ ಹಾಕೋದು. ಹಾಂ, congress ಮಾಡೋರೆ, ಸುಮ್ಮನೆ ಹೇಳೋದಲ್ಲ, ಮಾಡೋರೆ. ಬಡವ್ರಿಗೆ ಎರಡು ಸಾವಿರ ಕೊಡ್ತಾವ್ರೆ, ಹೆಂಗಸ್ರಿಗೆ ಬಸ್ ಫ್ರೀ ಬಿಟ್ಟವ್ರೆ. ನಾವು ಆಗೋದು congress ಗೆ congress ಗೆ congress ಗೆ.
ಆ, ಅಂದ್ರೆ ನಿಮಗೆ ಈಗ ಆ, ತೇಜಸ್ವಿ ಸೂರ್ಯ ಅವರು ಕೆಲಸಗಳು ಇಷ್ಟ ಆಗಿದೆಯಾ ಅಥವಾ congress ಚಾನ್ಸ್ ಕೊಡ್ತೀರಾ?
ನಾವು congress ಸೇ ಚಾನ್ಸ್ ಕೊಡ್ತೀವಿ.
sowmya reddy ಅವ್ರು ಗೆಲ್ಬೇಕು.
ಹಾಂ, ಗೆಲ್ಲಬೇಕು.
ಯಾಕೆ ಅಂತೇಳಿ?
ಏನೋ ಅವರು ಮುಂದಕ್ಕೆ ಒಳ್ಳೇದು ಮಾಡೋರೆ, ಅವರೇ ಗೆಲ್ಲಬೇಕು.
ಓಕೆ, ಸೊ ಅವ್ರ ಅಧಿಕಾರಕ್ಕೆ ಬರ್ತಾರೆ.
ಹ್ಞೂ.
ಸರ್ ಹೇಳಿ, ನಿಮ್ಗೆ ಏನ್ ಅನ್ಸುತ್ತೆ?
ಮೇಡಮ್, ನಮ್ಗೆ ಯಾರೇ ಬರಲಿ ಒಳ್ಳೇದು ಮಾಡಿ ಅಷ್ಟೇ ನಾವು ಹೇಳೋದು. ಯಾರಿಗೇ ಆಗಲಿ ನೋಡಿ, ಇವಾಗ ಆಟೋದವ್ರು ಏನು ಇಲ್ದಂಗೆ ನಾವು ಒದ್ದಾಡ್ತಾ ಇದ್ದೀವಿ. ಎಲ್ಲರನ್ನೂ ನಮಗೆ ಎಲ್ಲ ಮುಣಿಸ್ಬಿಟ್ರೆ ನಾವು ತಿನ್ನೋರು ಅನ್ನ ಅನ್ನ ತಿನ್ನೋಣ ಮಣ್ಣು ತಿನ್ನೋಣ. ಎಲ್ಲರಿಗೂ ಕಷ್ಟ ಕೊಟ್ಟು ಈ ಥರ ಮಾಡಿದಾರಲ್ಲ, ಆಟೋದವ್ರು ರಾತ್ರಿ ಆಗಲೂ ದುಡಿತಾ ಇದೀವಿ, ಅವ್ರ ಹೆಂಡತಿ ಮಕ್ಕಳು ಸಂಸಾರದಲ್ಲಿ ಕಷ್ಟಪಟ್ಕೊಂಡು ಒದ್ದಾಡ್ತಾವ್ರೆ. ಏನೋ ಒಂದು ಆಟೋದವ್ರಿಗೆ ಒಂದು ದಾರಿ ಮಾಡಿಕೊಟ್ರೆ ಎಲ್ಲ ಒಂದು ದೇವ್ರ ಹೆಸ್ರು ಹೇಳ್ಕೊಂಡು ಎಲ್ಲ ಒಂದು ಒಳ್ಳೆ ದಾರಿ ಅವ್ರು ಮಾಡ್ಕೊತಾರೆ, ಅವ್ರ ಹೆಸ್ರು ಹೇಳ್ಕೊಂಡು.
ಅಂದ್ರೆ ಕೆಲವರು ಹೇಳ್ತಾರೆ ಮೋದಿ ನೋಡಿ ವೋಟ್ ಹಾಕ್ತೀವಿ, ಸಂಸದರನ್ನ ನೋಡಿ ಅಂತ.
ಅದೆಲ್ಲ ಬೇಡ ಮೇಡಮ್, ನಮಗೆ ಪಾಲಿಟಿಕ್ಸ್ ಎಲ್ಲ ಬೇಡ. ಹೊಟ್ಟೆಪಾಡಿಗೆ ಮಾಡ್ತಾ ಇದೀವಿ, ಹೊಟ್ಟೆಪಾಡಿಗೆ ದಾರಿ ಮಾಡ್ಕೊಡೋಕೆ ಹೇಳಿ. ಬೇರೆಯವ್ರದ್ದೆಲ್ಲ ಪಾಲಿಟಿಕ್ಸ್ ಎಲ್ಲ ಅವರು ದುಡ್ಡಿರೋರು ಏನಾರು ಮಾಡ್ಕೊಳ್ಳಿ, ಹೊಟ್ಟೆಪಾಡು ಇರೋರ್ಗೆ ಯಾರಿಗೂ ಹೊಡೆಯೋದು ಬೇಡ. ಇರೋರು ಎಲ್ಲ ಕಷ್ಟಪಡ್ತಾರೆ, ಅವ್ರಿಗೊಂದು ದಾರಿ ಮಾಡ್ಕೊಳ್ಳಿ, ಅವ್ರಿಗೆ ಯಾರಿಗೂ ತೊಂದರೆ ಆಗ್ದಂಗೆ ಎಲ್ಲರಿಗೂ ಒಂದು ಒಂದು ಮಾಡಿದ್ರೆ ಎಲ್ಲರಿಗೂ ಒಂದೇ ಥರ ಮಾಡೋಕ್ಕೆ ಹೇಳಿ, ಒಬ್ಬೊಬ್ರಿಗೆ ಒಂದೊಂದು ಥರ ಬೇಡ. ಇಲ್ಲಿ ಬಸ್ಸೆಲ್ಲ ಮಾಡಿಬಿಟ್ಟು ಬಸ್ ಎಲ್ಲ ಮಾಡಿ ಆಟೋದವ್ರಿಗೆ ಬಿಸ್ನೆಸ್ ಇಲ್ದಂಗೆ ಮಾಡಿ ಎಲ್ಲರೂ ಇವಾಗ ರಾತ್ರಿ ಆಗಿ ನೋಡಿ ಎಲ್ಲೆಲ್ಲಿ ಎಲ್ಲೆಲ್ಲಿ ದುಡಿತಾ ಇದ್ದಾರೆ, ಒಬ್ಬರು ಆಟೋದಲ್ಲಿ ಹತ್ತಾ ಇಲ್ಲ. ಓಲಾ ಊಬರ್ದವ್ರಿಗೆ ಅವ್ರಿಗೆಲ್ಲ ಮಾಡಿ ಅವ್ರಿಗೆ ಮಾಡಲಿ. ಅವ್ರು ಇವಾಗ ಅವ್ರು ಬಂದಮೇಲೆ ಇವಾಗ ನಮ್ಗೆ ಏನಿಲ್ದಂಗೆ ಮಾಡಿದೆ ನಾವು ಎಲ್ಲಿಗೆ ಹೋಗೋಣ ಮೇಡಮ್?
ಆ ಸರ್ ಹೇಳಿ, ಸಂಸದರಾಗಿ tejasvi surya ಅವರು ಮತ್ತೆ sowmya reddy ಅವರು ಕಣಕ್ಕಿಳಿದಿದ್ದಾರೆ. ಈ ಬಾರಿ ಅಧಿಕಾರಕ್ಕೆ ಯಾರು ಬರ್ತಾರೆ ಅಂತ ನಿಮಗನ್ಸುತ್ತೆ?
ಮೇಡಮ್, ಈ ಸಲ ತುಂಬ ಪೈಪೋಟಿಗಳಿದೆ. ಈ ಸಲ ಏನಾಗುತ್ತೆ ಮೇಡಮ್, ತುಂಬ ಏನಾಗುತ್ತೆ ಕೆಲಸದ ಮೇಲೆ ಡಿಪೆಂಡು. ಈ ಸಲ ಯಾರು ಕೆಲಸ ಮಾಡಿದ್ದಾರೆ ರಾಜಕೀಯದಲ್ಲಿ ಏನಾಗುತ್ತೆ, ಗುರ್ತಿಸ್ಕೊಳ್ಳೋಕ್ಕಿಂತ ಕೆಲಸ ಮಾಡಬೇಕು. ಇವಾಗ ನೀವು ಬಸ್ ಫ್ರೀ ತಗೊಳ್ಳಿ, ಅದು ಲೆಕ್ಕ ಬರೋದಿಲ್ಲ ಮೇಡಮ್. ಬಸ್ ಫ್ರೀ ಅಂದರೆ ಬರೀ ಒಂದೇ ಬೇಡ, ನಮ್ಮ ದೇಶ ಉದ್ಧಾರ ಆಗಬೇಕು. ಹಲೋ, ನಮ್ಮ ದೇಶದ ಬಗ್ಗೆ ಮಾತಾಡಬೇಕು. ನಮಗೆ ಇವಾಗ ಟ್ಯಾಕ್ಸ್ ಬಗ್ಗೆ ಮಾತಾಡ್ತಾರೆ. ಚಾಕ್ ಟ್ಯಾಕ್ಸು ನಮ್ಮ ದೇಶದ, ನಮ್ಮ ಟ್ಯಾಕ್ಸು ನಮ್ಮ ದೇಶದ ನಮಗೆ ಬರ್ತದು, ನಾವು ಪಕ್ಕದ ದೇಶಕ್ಕೆ ಕಳ್ಸೋಕ್ಕಾಗಲ್ಲ. ಅದರಿಂದ ದೇಶ ಇಂಪ್ರೂವ್ಮೆಂಟ್ ಆಗಬೇಕು, ಒಂದು ರಸ್ತೆ ಮಾಡ್ಸೋಕ್ಕಾಗಲಿ ಪ್ರತಿಯೊಂದು ದುಡ್ಡು ಬೇಕು. ಇವಾಗ ನಾವು ಕಟ್ಟೋ ಟ್ಯಾಕ್ಸು ನಮ್ಮ ದುಡ್ಡಿಗೆ ಬರುತ್ತೆ, ರೋಡಿಗೆ ಬರ್ತದೆ. ಇವಾಗ ಪ್ರತಿಯೊಂದು ಆಗಲಿ ಯಾವುದಾದ್ರಾಗಲಿ ಒಂದು ಇದಾಗುತ್ತೆ. ಆಮೇಲೆ ಬಸ್ ಫ್ರೀ ಅಂದರೆ ಬಸ್ ಫ್ರೀ ಕೊಟ್ಟಿದ್ದಾರೆ, ಆಮೇಲೆ ರೇಟ್ ಜಾಸ್ತಿ ಮಾಡ್ತಾರೆ. ಇವಾಗ ಹತ್ತು ಪರ್ಸೆಂಟ್ ಇರೋದು ಈ ಮೂವತ್ತು ಪರ್ಸೆಂಟ್ ರೈಸ್ ಮಾಡಿದ್ದಾರೆ ಅಲ್ವಾ. ಇವಾಗ ರಸ್ತೆ ಬೇಕಾದ್ರೆ ಏನಾದ್ರು ಪ್ರತಿಯೊಂದಕ್ಕೂ ನಿಮಗೆ ಒಂದು ಮೋರಿ ಹಾಕಬೇಕು, ಒಂದು ಇದು ಮಾಡಬೇಕು, ಡೆವಲಪ್ ದೇಶ ಡೆವಲಪ್ಮೆಂಟು ಬಂಡವಾಳ ಹೂಡಿಕೆ ಬೇಕು ಮೇಯ್ನು. ನಮ್ಮ ದೇಶಕ್ಕೆ ಬಂಡವಾಳ ಹೂಡಿಕೆ ಬರಬೇಕು. ಇವಾಗ ಇಂಡಿಯಾ ಅಂದರೆ ಓಡ್ ಬರ್ತಾರೆ, ದೇಶ ಬಂಡವಾಳ ಹೂಡಿಕೆ ಬರಬೇಕು. ಯಾಕಂದ್ರೆ ನಮ್ಮ ದೇಶ ನಮ್ಮ ದೇಶದ ಬಂಡವಾಳ ಹೂಡಿಕೆಗೆ ಬರಬೇಕು ಪ್ರತಿಯೊಂದು ಬಿಸ್ನೆಸ್.
ಸರ್ ಈಗ ಕೆಲವೊಂದು ಜನ ಹೇಳೋದು ನಮಗೆ bjp ಇಷ್ಟ, ಮೋದಿ ಇಷ್ಟ, ಅದಕ್ಕೆ ನಾವು ವೋಟ್ ಹಾಕ್ತೀವಿ, ಸಂಸದರ ಯಾರು ಅಂತಾನೆ ನೋಡೋದಿಲ್ಲ, ಅವ್ರ ಅಭಿವೃದ್ಧಿನೂ ನೋಡೋದಿಲ್ಲ, ಮೋದಿ ಬರ್ಲಿ ಅಂತ ಹೇಳಿ ನಾವು ಒಂದು ಹಾಕ್ಬಿಡೋದು ಅಂತ. ಈ ಒಂದು ಥಾಟ್ ಬಗ್ಗೆ ನಿಮಗೇನ್ ಅನ್ಸುತ್ತೆ?
ಇಲ್ಲ ಮೇಡಮ್, ಕೆಲಸ ಮಾಡಿದ್ದಾರೆ ಮೇಡಮ್, ಅವರು ಕೆಲಸ ಮಾಡಿದ್ದಾರೆ, ತುಂಬ ಕೆಲಸಗಳು ಮಾಡಿದ್ದಾರೆ ಬೇಕಾದಷ್ಟು
tejasvi surya ಅವರು ಅಭಿವೃದ್ಧಿ ಕಾರ್ಯಗಳನ್ನ ಮಾಡಿದಾರ? ಎಂಟು ವಲಯದಲ್ಲಿ ಎಲ್ಲ ಸಮಸ್ಯೆಗಳನ್ನ ನಿವಾರಣೆ ಮಾಡಿದಾರ?
ಮೇಡಮ್. ಮಾಡ್ತಾ ಇರ್ತಾರೆ ಮೇಡಮ್, ಅವರು ಮಾಡ್ತಾ ಇರ್ತಾರೆ. ಯಾಕಂದ್ರೆ ಇಲ್ಲಿ ಇಲ್ಲಿರೋರು ನಾವು ಲೋಕಲ್ಲು, ಮಾಡ್ತಾ ಇರ್ತಾರೆ ಮೇಡಮ್ ಅವರು.